ಇಲ್ಲ, star ನಟರಿಂದಲೇ ಸಿನಿಮಾ ರಂಗ ಅನ್ನೋದು ತಪ್ಪು. ನಮ್ಮ ಇದರೊಳಗೆ ಸಿನಿಮಾ 350-400 ಸಿನಿಮಾ ಬಂದರೆ ಅದರ star ನಟರುಗಳು ಅಂದವರು 10 ಸಿನಿಮಾ ಬರ್ಬೋದು. ಅದರಿಂದ ಇಡೀ ಇಂಡಸ್ಟ್ರಿ ನಡೆಯುತ್ತಾ? ಚಾನ್ಸೇ ಇಲ್ಲ ಅದು. ಇನ್ನು 340 ಸಿನಿಮಾದ್ದು ಜನ ಇದ್ದಾರಲ್ಲ, ಅವ್ರುಗಳಿಂದಲೇ ಸಿನಿಮಾ ನಡಿಬೇಕಾಗಿರೋದು. ಮೊದಲೆಲ್ಲ ಅಟ್ಲೀಸ್ಟ್ ಒಂದೊಂದು ವಾರ ಆದ್ರೂ ಸಿನಿಮಾ ನೋಡೋರು. ಇವತ್ತು ಒಂದು ಶೋ ನೋಡೋದು ಕಷ್ಟ ಇದೆ. ನಾನು ಆಗಲೇ ಹೇಳ್ದಂಗೆ ಸಿನಿಮಾ ಸ್ಟಾರ್ಸಿಂದ ಸಿನಿಮಾ ಇಂಡಸ್ಟ್ರಿ ಇಲ್ಲ. ಸಿನಿಮಾ ಇರೋದು ಅವ್ರನ್ನ ಬಿಟ್ಟು ಏನು ವರ್ಷದಲ್ಲಿ ಒಂದೋ ಎರಡೋ ಸಿನಿಮಾಗಳು ಆದ್ರೂ ಬರ್ತಾವಲ್ಲ, ಈ ವರ್ಷವೂ ಆ ರೀತಿಯಾದ ಅನೇಕ ಸಿನಿಮಾಗಳನ್ನ ನಾವು ಕಾಣ್ಬೋದು ನೀವು. ಹಾಗಾಗಿ ಅದಕ್ಕೆ ಬರ್ತಾಯಿಲ್ಲ ಅನ್ನೋದಕ್ಕೆ ಕಾರಣ ಎಲ್ಲೋ ಒಂದು ಕಡೆಗೆ ನಮ್ಮದೇ ತಪ್ಪು ಅನ್ನೋದು ಬಿಟ್ಟರೆ star ನಟರಿಂದಲೇ ಸಿನಿಮಾ ರಂಗ ಅನ್ನೋದು ನನಗೂ ಇದಿಲ್ಲ. ಅವ್ರಿಗೂ ಹೇರಿಕೆ ಮಾಡೋಕ್ಕಾಗಲ್ಲ. ಅವರೂ ಈಗ ಯಾವ star ನಟರಂತ ಇದ್ದಾರೆ, ಅವ್ರ ಸ್ಟ್ರಗಲ್ ಡೇಸ್ಗಳನ್ನ ನಾವು ಸುಮ್ಮನೆ ಮೆಲ್ಕು ಹಾಕಿ ನೋಡ್ರಿ, ಆವಾಗ ನೀವೇನು ಮಾಡಿದ್ರಿ, ನಾನೇನು ಮಾಡಿದ್ದೆ, ನೀವೇನು ಮಾಡಿದ್ವಿ ಅವ್ರಿಗೆ ಅಲ್ವಾ? ಆ ರೀತಿಯಾಗಿ ಒಂದಿಷ್ಟು ಚಿಂತನೆ ಮಾಡಿ ನೋಡಿರಿ. ಹಾಗೆಲ್ಲ ಆಗಲ್ಲ, ಅವ್ರನ್ನ ಬಲವಂತನೂ ಮಾಡೋಕ್ಕಾಗಲ್ಲ. ಅವ್ರದ್ದೇ ಆದಂಥ ಏನೋ ಕ್ಯಾಲ್ಕುಲೇಷನ್ಸ್ ಇರುತ್ತೆ, ಆ ಕ್ಯಾಲ್ಕುಲೇಷನ್ಗೆ ತಕ್ಕಂಗೆ ಸಿನಿಮಾ ಅವ್ರು ಮಾಡ್ಕೊಂಡು ಹೋಗ್ತಿರ್ತಾರೆ. ಅವ್ರು ಬಂದರು ಈಗ ಎಷ್ಟು star ಸಿನಿಮಾಗಳು ಫೇಲ್ ಆಗಲಿಲ್ಲ. ಈಗ ಜನಕ್ಕೆ ಎಷ್ಟು ಬುದ್ಧಿವಂತರಾಗಿದ್ದಾರೆ ಅಂತಂದರೆ, ಆ ಸಿನಿಮಾ ರಿಲೀಸ್ ದಿವಸನೇ ಕೆಲವು star ಸಿನಿಮಾಗಳು ರಿಲೀಸ್ ದಿವಸನೇ ಫ್ಲಾಪ್ ಆಗೋಗಿರುತ್ತೆ. ಅದು ಹೆಂಗೆ ಜನಕ್ಕೆ ಗೊತ್ತಾಗುತ್ತೋ ನಮಗಂತೂ ಅದೊಂದು ತೀರಾ ದೊಡ್ಡ ಪ್ರಶ್ನೆ ಅದು. ನಿಮ್ಮ ಸಿನಿಮಾ ಬಂದು ಸಿನಿಮಾ ಬಗ್ಗೆ ಆ ರಿವ್ಯೂಸು ಅಥವಾ 4 ಜನ ಮಾತಾಡಿದ್ಮೇಲೆ ಅದು ಫ್ಲಾಪ್ ಆದರೆ ಓಕೆ, ಬಟ್ ಇದು ಹಾಗಲ್ಲ, ಮಾರ್ನಿಂಗ್ ಶೋಗೆ ಜನ ಇರಲ್ಲ ಅನೇಕ star ಸಿನಿಮಾಗಳದ್ದು. ಅದು ಕೆಲವು ಸಿನಿಮಾಗಳು ನಿಮಗೆ ಮಧ್ಯರಾತ್ರಿ 12 ಗಂಟೆಗೆ ಓಪನ್ ಆದರೂ ಜನ ನೋಡ್ತಾರೆ. ಹೆಂಗೆ ಅನ್ನೋದು ಅದಕ್ಕೆ ಯಾರು PhD ಏನಾರು ಮಾಡಿ ಒಂದು ಮಾರ್ಗದರ್ಶನ ಮಾಡಬೇಕು, ಇದು ಹೆಂಗೆ ಈ ಥರದ ಆಯಿತು ಅಂಥೇಳಿ. ಸೊ ಹಾಗಾಗಿ ನಾವು star ನಟರುಗಳನ್ನು ಹೇರಿಕೆ ಮಾಡೋದೂ ಅಲ್ಲ ಅಂತ ನಾನು ಭಾವಿಸಿದ್ದೀನಿ. ಇದು ರಿಪೀಟ್ ಆಗ್ತಿದೆ ಅನ್ಸುತ್ತಾಗಲೇ, ಕನ್ನಡದ್ದೇ ಅಂತಲ್ಲ, ಎಲ್ಲ ಸಿನಿಮಾಗಳಲ್ಲೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತಂದರೆ ನನ್ನ ಅಂಗೈಯಲ್ಲಿರುವಂಥ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕೆ ನೋಡೋರಿಗೆ, ಅದ್ರ ಆಚೆಗೆ ನೀವು ಏನಾದ್ರು ಕೊಡ್ತೀವಿ ಅಂತಂದರೆ ಥಿಯೇಟ್ರಿಗೆ ಬರ್ತಾರೆ, ಅದರ್ವೈಸ್ ಬರಲ್ಲ. ಇದು ಸಿಂಪಲ್, ನಾನು ಕಂಡುಕೊಂಡಿರೋದು, ನನಗೆ ಗೊತ್ತಿರುವಂಥ ಒಂದು ಏನು ಫಾರ್ಮುಲಾ ಅಷ್ಟೇ. ಇದ್ರ ಆಚೆಗೆ ಏನೂ ಇಲ್ಲ ಇದರೊಳಗೆ. ನನಗೆ ಆಗಲೇ ಹೇಳಿದ್ನಲ್ಲ, ಒಂದು ಕಾಮಿಡಿ ಬೇಕಂದರೆ ನೀವು ಕಾಮಿಡಿನೇ ಸ್ಪೆಸಿಫಿಕ್ಕಾಗಿ ನೀವು ಹೊಡೆದ್ರೆ ಅದೇ 100 ಐಟಮ್ ಬರ್ತದೆ ನನಗೆ. ನಿಮಗೆ ಏನು ಫೈಟ್ ಇರೋವಂಥದ್ದೇ ಬೇಕು ಅಂದರೆ ಅದೇ ಸಿಗುತ್ತೆ, ಹಾರರ್ ಬೇಕಂದರೆ ಅದೇ ಸಿಗುತ್ತೆ, ಈ ಥರ ನಿಮಗೆ ಭಕ್ತಿ ಇದ್ದು ಆಧ್ಯಾತ್ಮದ ಬೇಕು ಅಂದರೆ ಅದೇ ಸಿಗ್ತದೆ. ಅಷ್ಟೆಲ್ಲ ಸಿಗಬೇಕಾದ್ರೆ ಅದು ಬಿಟ್ಟು ನೀವೇನು ರೀ ಕೊಡ್ತೀರಿ, ನೀವೇನು ಕೊಡ್ತೀರಿ ಅಂತಂತ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಆವಾಗ ಜನಗಳು ಬರ್ತಾರೆ.
ಡೌಟ್ ಅದು. ಅದೇನಾಗಿದೆ, ಈಗ ಬರ್ತಿರೋವು ಎಲ್ಲ ಆಲ್ರೆಡಿ YouTube ಲ್ಲಿ ಅಥವಾ ಟಿವಿಗಳಲ್ಲಿ ಸಿಗ್ತಾಯಿದೆ. ಅದನ್ನು ಬಿಟ್ಟು ಬರ್ತಾ ಇದೆಯಾ ಅಂತ ಈಗಿನ ಅಂಕಿಅಂಶ ನನಗೇನು ಗೊತ್ತಿಲ್ಲ. ರೀ ರಿಲೀಸ್ ಆದಂಥ ಸಿನಿಮಾಗಳು ಯಾವುದಾದ್ರೂ ಯಶಸ್ವಿಯಾಗಿ ಅಟ್ಲೀಸ್ಟ್ ಅವ್ರಿಗೆ ಹಣ ತಂದು ಕೊಟ್ಟಿದೆಯಾ, ಅಟ್ಲೀಸ್ಟ್ ಥಿಯೇಟ್ರ್ ಮೇಂಟೈನ್ ಮಾಡೋಕ್ಕಾದ್ರೂ ಅವ್ರು ಸಹಾಯ ಆದರೆ ಆವಾಗ ಅದಕ್ಕಿಂತ ಖುಷಿ ಪಡೋನು ಮೊದಲರಲ್ಲಿ ನಾನು ಒಬ್ಬ ಆಗ್ತೀನಿ. ಯಾಕೆಂದರೆ ಇವತ್ತೆಲ್ಲ ನಾಳೆ ನಮ್ಮ ಸಿನಿಮಾಗಳು ಬರ್ತವೆ, ಆವಾಗ ಸಿನಿಮಾ ಥಿಯೇಟ್ರ್ ಇದ್ದರೆ ತಾನೇ ನಮ್ಮ ಸಿನಿಮಾಗಳು ಅಲ್ಲಿ ಹೋಗಿ ಸ್ಕ್ರೀನ್ ಮಾಡಲಿಕ್ಕಾಗೋದು. ಥಿಯೇಟ್ರ್ ಇಲ್ಲದೇ ಇದ್ದರೆ ಮುಂದೆ ಹಿಂಗೆ ಭವಿಷ್ಯ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಯಾವುದೋ ಒಂದು ಒಟ್ಟಾರೆ ಸಿನಿಮಾ ಥಿಯೇಟ್ರಿಗೆ ಉಳಿಬೇಕು ಅಂತಂದರೆ ಆ ಸಿನಿಮಾನಲ್ಲಿ ವ್ಯಾಪಾರ ಆಗಬೇಕು, ಜನ ಬರಬೇಕು, ನೋಡಬೇಕು, ಅಟ್ಲೀಸ್ಟ್ ಮೈಂಟೆನೆನ್ಸ್ ಆಗಬೇಕು ಅವರಿಗೆ. ನಿಮ್ಮ ಮೈಂಟೆನೆನ್ಸೇ ಇವತ್ತು ತುಂಬ ದೊಡ್ಡ ಸವಾಲದು ಥಿಯೇಟ್ರ್ ಓನರ್ಸ್ಗಳಿಗೆ. ಸೊ ಹಾಗಾಗಿ ಅದೆಲ್ಲಾದರೂ ಹೆಲ್ಪ್ ಆದರೆ definitely it is a good move ಅನಿಸುತ್ತೆ. ಏನಿಲ್ಲ, ನಮಗೆ ನಾವು ಆತ್ಮಾವಲೋಕನ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ನಾವು ಏನು ಸಿನಿಮಾ ಮಾಡ್ತಿದ್ದೀವಿ, ಬೇರೆ ಸಿನಿಮಾಗಳು ಹೆಂಗಿದ್ದಾವೆ, ಈಗ ಸಕ್ಸಸ್ ಅಂತ ಏನಾಗಿರ್ತಾವಲ್ಲ, ಯಾವುದೋ ದೊಡ್ಡ ದೊಡ್ಡದು ಇದರೊಳಗೆ ಏನೇನೋ ಕಾರಣಗಳಿಗಾಗಿರ್ತವೆ, ಅದನ್ನೇ ಕಾಪಿ ಮಾಡೋಕ್ಕೆ ಹೋಗ್ದಲೇ ಒಂದು ನಿಜವಾಗ್ಲೂ ನಮ್ಮ ನೆಲದ ಕತೆಗಳನ್ನು ಇಟ್ಕೊಂಡು ನಮ್ಮ ಭಾಷೆಗೆ ತಕ್ಕಂಥ ಸಿನಿಮಾಗಳು ಮಾಡಿದ್ರೆ ಖಂಡಿತ ಇವತ್ತು ಜನ ಬರ್ತಾರೆ ಅಂತ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಸೊ ಅದರಲ್ಲಿ ಸ್ವಲ್ಪ ಕೆಲಸ ಆಗಬೇಕು, ನಮಗೆ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಅದು ಖಂಡಿತ ಒಂದು ಹೋಪ್ಸ್ ಅಂತೂ ಇದೆ.